ಎಲ್ಲ ಗೃಹಲಕ್ಷ್ಮಿಯರಿಗೂ ಎರಡು ಸಿಹಿ ಸುದ್ದಿ, 4000 ರೂಪಾಯಿ ಹಣ ಜಮೆ ಆಗಲು ಶುರುವಾಗಿದ್ರೆ, ಇನ್ನೊಂದು ಕಡೆಗೆ ನಿಮಗೆ ಗೃಹಲಕ್ಷ್ಮಿ ಸಂಘದಿಂದ 5 ಲಕ್ಷ ಬೇಕಾ, 10 ಲಕ್ಷ ಬೇಕಾ, 50 ಲಕ್ಷ ಬೇಕಾ? ಹೌದು, ಗೃಹಲಕ್ಷ್ಮಿ ಸಂಘ ಸ್ಥಾಪನೆ ಬಗ್ಗೆ ಅಧಿಕೃತವಾಗಿ ಈಗಾಗಲೇ ಒಂದು ಮಾಹಿತಿ ಸಿಕ್ಕಿರುವಂತದ್ದು ವೀಕ್ಷಕರೇ. ಹೌದು, ಈ ಒಂದು ಗೃಹಲಕ್ಷ್ಮಿ ಯೋಜನೆಗಾರರಿಗೆ ಬಂಪರ್ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಸದ್ಯಕ್ಕೆ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇನ್ನೊಂದು ಕಡೆಗೆ ರೇಷನ್ ಕಾರ್ಡ್ ಇದ್ದ, ಅದರಲ್ಲೂ ಅನ್ನಭಾಗ್ಯ ಫಲಾನುಭವಿಗಳಿಗೆ ಅಕ್ಕಿ ಜೊತೆಗೆ ಈ 6 ವಸ್ತುಗಳು ಕೂಡ, ಅಂದ್ರೆ ಪೌಷ್ಟಿಕಾಂಶವುಳ್ಳ ಆಹಾರ ಕಿಟ್ ವಿತರಣೆ ಬಗ್ಗೆನೂ ಕೂಡ ಅಪ್ಡೇಟ್ ಬಂದಿದೆ. ಹಾಗೆ ಮುಖ್ಯವಾಗಿ ಒಂದು ರೈತರ ಒಂದು ಪರಿಹಾರವನ್ನು ಕೂಡ ಹಣವನ್ನ ಬಿಡುಗಡೆ ಮಾಡಲು ಸರ್ಕಾರ ನಿರ್ಧಾರ ಮಾಡಿದ್ದು, ಬೆಳೆ ಹಾನಿ ವೈಮಾನಿಕ ಸಮೀಕ್ಷೆ ಕೂಡ ಮಾಡಲಾಗಿದೆ. ರೈತರಿಗೆ 8,500 ರೂಪಾಯಿ ಪರಿಹಾರ ಹಣವನ್ನ ಈಗಾಗಲೇ ಘೋಷಣೆಯನ್ನ ಮಾಡಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇದು ಒಂದು ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಆಗಿದ್ರೆ, ಅದೇ ತರ ಗ್ಯಾಸ್ ಸಿಲಿಂಡರ್ ದರದಲ್ಲಿ ಮತ್ತೆ ಏರಿಕೆ ಆಗಿರುವಂತದ್ದು ಶಾಕಿಂಗ್ ಸುದ್ದಿ ಅಂತಾನೆ ಹೇಳ್ಬೋದು. ಹಬ್ಬದ ದಿನವೇ ಗ್ಯಾಸ್ ಸಿಲಿಂಡರ್ LPG ದರ ಏರಿಕೆ ಆಗಿದೆ. ಎಷ್ಟು ಏರಿಕೆ ಆಗಿದೆ, ಮನೆಗೆ ಬಳಸೋ ದರ ಎಷ್ಟಾಗಿದೆ, ಮತ್ತೆ ಅಂಗಡಿಗಳಲ್ಲಿ, ಹೋಟೆಲ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ ಬಳಸುವ ಗ್ಯಾಸ್ ಸಿಲಿಂಡರ್ ದರ ಎಷ್ಟಾಗಿದೆ ನೋಡೋಣ. ಹಾಗೆ ಮೊದಲ ಅಕ್ಟೋಬರ್ ದಿನದಿಂದಲೇ ಹಲವಾರು ನಿಯಮಗಳು ಬದಲಾವಣೆ ಆಗಿದೆ ಭಾರತದಲ್ಲಿ, ಕರ್ನಾಟಕದಲ್ಲಿ. ಹೊಸ ನಿಯಮಗಳ ಬಗ್ಗೆನೂ ಕೂಡ ನೋಡೋಣ ಈ ವಿಡಿಯೋದಲ್ಲಿ. ಆನ್ಲೈನ್ ಗೇಮಿಂಗ್ ಎಲ್ಲ ಬ್ಯಾನ್ ಆಗ್ತಾ ಇದೆ ವೀಕ್ಷಕರೇ. ಹೌದು, ಫೋನ್ ಪೇ, ಗೂಗಲ್ ಪೇ ಮಾಡೋರ್ಗೂ ಕೂಡ ಇಂಪಾರ್ಟೆಂಟ್ ಅಪ್ಡೇಟ್ ಬರ್ತಾ ಇದೆ. ಇನ್ನೊಂದು ಕಡೆಗೆ IRCTC ಮೂಲಕ, ಅಂದ್ರೆ railway ticket online booking app ಇದೆಯಲ್ಲ, IRCTC ಮೂಲಕ ಆಧಾರ್ ವೆರಿಫಿಕೇಶನ್ ಕಡ್ಡಾಯ. ಹಾಗೆ ಗುಡ್ ನ್ಯೂಸ್ ಕೂಡ ಬಂದಿರುವಂತದ್ದು, ಅದರ ಬಗ್ಗೆನೂ ಕೂಡ ಇವತ್ತು ನೋಡೋಣ. ಮೊದಲು ಗೃಹಲಕ್ಷ್ಮಿಯರಿಗಂತೂ ಬಂಪರ್ ಗುಡ್ ನ್ಯೂಸ್ ಬಂದಿರೋದ್ರಿಂದ, ಎರಡು ದೊಡ್ಡ ಸಿಹಿ ಸುದ್ದಿ ಬಂದಿರೋದ್ರಿಂದ ವಿಡಿಯೋನ ಕೊನೆ ತನಕ ನೋಡೋದ್ರು ಮಾತ್ರ ಅಲ್ಲ, ವಿಡಿಯೋಗೆ ದಯವಿಟ್ಟು ಒಂದು ಎಲ್ಲರೂ ಲೈಕ್ ಮಾಡಿ. ಹೌದು ವೀಕ್ಷಕರೇ, ಮತ್ತೆ ನಿಮಗೆ ಜುಲೈ ತಿಂಗಳ ಹಣ ಬಂದಿದ್ರೆ ಬೇಗನೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡ್ತಾ ಎಷ್ಟು ಕಂತು ಬಾಕಿ ಇದೆ ಅದನ್ನು ಕೂಡ ತಿಳಿಸಿ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಒತ್ತಿ. ಸದ್ಯಕ್ಕೆ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ, ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ಬಂಪರ್ ಕೊಡುಗೆ ಅಂತಾನೆ ಹೇಳ್ಬಹುದು. ಅಂದ್ರೆ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಇನ್ ಮುಂದೆ ಹಣಕ್ಕಾಗಿ ಬ್ಯಾಂಕುಗಳು ಅಲೆದಾಡೋದು ಬೇಕಾಗೋಲ್ಲ. ಎದಕ್ಕಂದ್ರೆ ಸರ್ಕಾರದಿಂದಲೇ ಗೃಹಲಕ್ಷ್ಮಿಯರ ಸಹಕಾರ ಸಂಘವನ್ನ ಸ್ಥಾಪನೆ ಮಾಡೋದಾಗಿ ಅಧಿಕೃತವಾಗಿ ಕರ್ನಾಟಕ ಕಾಂಗ್ರೆಸ್ ಟ್ವಿಟರ್ ಎಕ್ಸ್ ಖಾತೆಯಲ್ಲಿ ಬರೆಯಲಾಗಿದೆ. ಗೃಹಲಕ್ಷ್ಮಿಯರ ಸ್ವಯಂ ಉದ್ಯಮದ ಕನಸಿಗೆ ಕಾಂಗ್ರೆಸ್ ಸರ್ಕಾರ ಆರ್ಥಿಕ ಚೈತನ್ಯ ತುಂಬಿರುವಂತದ್ದು. ಅಂದರೆ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳನ್ನ ಸ್ವಯಂ ಉದ್ಯಮಿಗಳನ್ನಾಗಿ ಮಾಡಿ ಸ್ವಾವಲಂಬೆ ಸಾಧಿಸುವಂತೆ ಮಾಡಲು ರಾಜ್ಯ ಕಾಂಗ್ರೆಸ್ ಸರ್ಕಾರ ಸಹಕಾರ ಸಂಘ ಸ್ಥಾಪನೆಯ ಒಂದು ಮಹತ್ವದ ಹೆಜ್ಜೆಯನ್ನ ಇಟ್ಟಿರುವಂತ. ಹೌದು ವೀಕ್ಷಕರೇ, ಹೆಚ್ಚಿನ ಮಟ್ಟದಲ್ಲಿ ಉದ್ಯಮ ನಡೆಸಲು ಸಾಲ ಸೌಲಭ್ಯ ಕಲ್ಪಿಸಲು ರಾಜ್ಯ ಕಾಂಗ್ರೆಸ್ ಸರ್ಕಾರ ಶೀಘ್ರದಲ್ಲಿ ಗೃಹಲಕ್ಷ್ಮಿ ಸಹಕಾರ ಸಂಘಗಳನ್ನ ಸ್ಥಾಪಿಸಲಿದೆ ಅಂತ ಇಲ್ಲಿ ಟ್ವಿಟರ್ ಅಲ್ಲಿ ಬರೆಯಲಾಗಿದೆ. ಬೇಕಾದ್ರೆ ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು, ಸಮಾಜದ ಬೆಳಕಾಗ್ತಾ ಇದೆ ಗೃಹಲಕ್ಷ್ಮಿ, ಸ್ವಯಂ ಉದ್ಯಮದ ಕನಸಿಗೆ ಕೈ ಬಲ ಸಿಗ್ತಾ ಇದೆ. ಫಲಾನುಭವಿಗಳಿಗೆ ಸಹಕಾರ ಸಂಘ ಸ್ಥಾಪನೆ, ಮಹಿಳೆಯರಿಗೆ 5ರಿಂದ 50 ಲಕ್ಷ ರೂಪಾಯಿವರೆಗೂ ಸಾಲ ಸೌಲಭ್ಯ, ಮಹಿಳಾ ಸಬಲೀಕರಣದತ್ತ ದಿಟ್ಟ ಹೆಜ್ಜೆ ಅಂತ ಬರೆಯಲಾಗಿದೆ. ಇದು ಎಲ್ಲಾ ಗೃಹಲಕ್ಷ್ಮಿಯರಿಗೆ ಬಂಪರ್ ಕೊಡುಗೆ ಅಲ್ಲ ಅಂದ್ರೆ ಮತ್ತೇನು? ಹೌದು ವೀಕ್ಷಕರೇ, ಇದು ಅಧಿಕೃತವಾಗಿ ಟ್ವಿಟರ್ ಅಲ್ಲಿ ಬರೆದಿರೋದ್ರಿಂದ ಇಷ್ಟು ದಿನ ಈ ಒಂದು ಮಾಹಿತಿ ಮೊದಲೇ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮೊದಲೇ ಹೇಳಿದ್ರು ಸಹಕಾರ ಸಂಘವನ್ನು ಸ್ಥಾಪನೆ ಮಾಡ್ತೀವಿ ಅಂತ. ಈಗ ಕರ್ನಾಟಕ ಕಾಂಗ್ರೆಸ್ ಅಧಿಕೃತವಾಗಿ ಟ್ವಿಟರ್ ಖಾತೆಯಲ್ಲಿ ಬರೆಯಲಾಗಿದೆ. ಸೊ ಇಲ್ಲಿ ಗೃಹಲಕ್ಷ್ಮಿಯರಿಗೆ ಒಂದು ಸಂಘದಲ್ಲಿ 50 ಲಕ್ಷ ರೂಪಾಯಿವರೆಗೂ ಸಾಲವನ್ನ ಸರ್ಕಾರದಿಂದ ವಿತರಣೆ ಮಾಡಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಮಹಿಳೆಯರಿಗೆ 5ರಿಂದ 50 ಲಕ್ಷ ರೂಪಾಯಿವರೆಗೂ ಸಾಲ ಸೌಲಭ್ಯ. ಇದು ಗೃಹಲಕ್ಷ್ಮಿಯರಿಗೆ ಮಾತ್ರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದು ಗೃಹಲಕ್ಷ್ಮಿಯರ ಸಹಕಾರ ಸಂಘವಾಗಿರುತ್ತದೆ. ಇನ್ನೊಂದು ಕಡೆಗೆ 4000 ರೂಪಾಯಿ ಹಣ, ಎರಡು ಕಂತು ಹಣ ಯಾವಾಗ ಜಮೆ ಆಗುತ್ತೆ, ಇದರ ಬಗ್ಗೆನೂ ಕೂಡ ಬಂಪರ್ ಸುದ್ದಿ ಅಂತಾನೆ ಹೇಳ್ಬಹುದು ವೀಕ್ಷಕರೇ. ಇನ್ನೇನು ದೀಪಾವಳಿ ಬಂದೇ ಬಿಡ್ತು. ಈಗಾಗಲೇ ದಸರಾ ಹಬ್ಬಕ್ಕೆ ಅಂತ ಜುಲೈ ತಿಂಗಳ ಕಂತಿನ ಹಣವನ್ನ ಜಮೆ ಮಾಡಿದ್ದು ಆಯ್ತು, ಎಲ್ಲರ ಅಕೌಂಟ್ಗೂ ಕೂಡ ಹಣ ಬಂದಿದೆ. ಹೌದು ವೀಕ್ಷಕರೇ, ಜೂನ್ ತಿಂಗಳ ಹಣ ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ ಹಾಕಲಾಯಿತು. ಈಗ ದಸರಾ ಹಬ್ಬಕ್ಕೆ ಅಂತ ಜುಲೈ ತಿಂಗಳ ಹಣವನ್ನು ಕೂಡ ಬಿಡುಗಡೆ ಮಾಡಿದ್ದು ಜಮೆ ಆಗಲು ಶುರುವಾಗಿದೆ. ನಿಮ್ಮ ಅಕೌಂಟ್ಗೆ ಇನ್ನೂ ಕೂಡ 2000 ರೂಪಾಯಿ ಬಂದಿಲ್ಲ ಅಂದ್ರೆ 5 ಅಕ್ಟೋಬರ್ ವರೆಗೂ ನೀವು ಕಾಯಲೇಬೇಕಾಗುತ್ತೆ ವೀಕ್ಷಕರೇ. ಯಾಕಂದ್ರೆ 15 ದಿನದ ಸಮಯಾವಕಾಶ, 20ನೇ ತಾರೀಕಿಗೆ ಹಣ ಬಿಡುಗಡೆ ಆಗಿರುವಂತದ್ದು. ಇನ್ನು ಆಗಸ್ಟ್ ತಿಂಗಳದ್ದು ಮಾತ್ರ ಬಾಕಿ ಇರುವಂತದ್ದು ವೀಕ್ಷಕರೇ. ಈ ಒಂದು ಆಗಸ್ಟ್ ತಿಂಗಳ ಹಣವನ್ನು ಕೂಡ ಶೀಘ್ರದಲ್ಲೇ ಬಿಡುಗಡೆ ಮಾಡಲಾಗುತ್ತೆ. ದೀಪಾವಳಿ ಹಬ್ಬದ ವೇಳೆಗೆ ಬಿಡುಗಡೆ ಮಾಡುವ ಸಾಧ್ಯತೆ ಕೂಡ ಇಲ್ಲಿ ಕಂಡು ಬರ್ತಾ ಇದೆ ವೀಕ್ಷಕರೇ. ಇದು ಒಂದು ನಿಮಗೆ ಗೊತ್ತಿರಲಿ ಇಂಪಾರ್ಟೆಂಟ್ ಅಪ್ಡೇಟ್. ಇನ್ನು ಸೆಪ್ಟೆಂಬರ್ ಕಂತಿನ ಹಣ ಬಗ್ಗೆ ಇನ್ನೂ ಅಪ್ಡೇಟ್ ಬಂದಿಲ್ಲ. ಇನ್ನು ಅನ್ನಭಾಗ್ಯ ಫಲಾನುಭವಿಗಳಿಗೂ ಕೂಡ ಬಂಪರ್ ಸಿಹಿ ಸುದ್ದಿ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ಪೌಷ್ಟಿಕಾಂಶವುಳ್ಳ ಆಹಾರ ಕಿಟ್ ವಿತರಣೆ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ತುಂಬಾನೇ ದೊಡ್ಡ ಚರ್ಚೆ ನಡೀತಾ ಇದೆ. ಹೌದು, ಅನ್ನಭಾಗ್ಯ ಯೋಜನೆಯಲ್ಲಿ ಕೆಲವು ಬದಲಾವಣೆಗಳನ್ನ ಮಾಡಲು ಸರ್ಕಾರ ಮುಂದಾಗಬಹುದು. ಈಗಾಗಲೇ ಅನರ್ಹರನ್ನ ತೆಗೆದು ಹಾಕಲಾಗ್ತಾ ಇದೆ, ನಿಮಗೆಲ್ಲ ಗೊತ್ತಿರಬಹುದು. ಈಗಾಗಲೇ ಅನರ್ಹರನ್ನ 12 ಲಕ್ಷ ಕಾರ್ಡುಗಳನ್ನ ಈಗಾಗಲೇ ಈ BPL APL ಮಾಡಲಾಗ್ತಾ ಇದೆ. ಅನರ್ಹರಿಗೆ ಅನ್ನಭಾಗ್ಯ ಫಲಾನುಭವಿಗಳಿಗೆ ಅನರ್ಹರಿಗೆ ಅನ್ನಭಾಗ್ಯ ಸಿಗೋದಿಲ್ಲ ಅಂತಾನೆ ಹೇಳ್ಬೋದು. ಇನ್ನೊಂದು, ಅರ್ಹರಿಗೆ ಅಕ್ಕಿಯನ್ನ ಪ್ರಮಾಣದಲ್ಲಿ ಕಡಿಮೆ ಮಾಡಬಹುದು. ಅಂದ್ರೆ 10 ಕೆಜಿ ಅಕ್ಕಿ ಬದಲಾಗಿ 5 ಕೆಜಿ ಅಕ್ಕಿಯನ್ನ ವಿತರಣೆ ಮಾಡಿ, ಇನ್ನು 5 ಕೆಜಿ ಅಕ್ಕಿ ಇರುತ್ತಲ್ಲ, ಅದರ ಬದಲಾಗಿ ಉಪ್ಪು, ಸಕ್ಕರೆ, ಕಾಫಿ ಪುಡಿ, ಟೀ ಪುಡಿ, ಅಡುಗೆ ಎಣ್ಣೆ, ಬೇಳೆ, ಜೋಳ, ರಾಗಿ ಆಯಾ ಪ್ರದೇಶಕ್ಕೆ ತಕ್ಕಂತೆ. ಉತ್ತರ ಕರ್ನಾಟಕದ ಭಾಗದಲ್ಲಿ ಅಕ್ಕಿ ತುಂಬಾ ಜನ ಯೂಸ್ ಮಾಡೋದಿಲ್ಲ, ತುಂಬಾ ಜನ ಜೋಳದ ರೊಟ್ಟೆ, ಚಪಾತಿ ಯೂಸ್ ಮಾಡ್ತಾರೆ. ಇನ್ನೊಂದು ಕಡೆಗೆ ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಜೋಳ ಯೂಸ್ ಮಾಡೋದಿಲ್ಲ, ಅಲ್ಲಿ ರಾಗಿ ಯೂಸ್ ಮಾಡ್ತಾರೆ. ಸೊ ಆಯಾ ಪ್ರದೇಶಕ್ಕೆ ತಕ್ಕಂತೆ ಅನ್ನಭಾಗ್ಯವನ್ನ ಬದಲಾವಣೆಯನ್ನ ಮಾಡಬಹುದು ಸರ್ಕಾರದ ಮಟ್ಟದಲ್ಲಿ. ಇಂದಿರಾ ಆಹಾರ ಕಿಟ್ ವಿತರಣೆ ಬಗ್ಗೆನೂ ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ಮುಂದಿನ ಬರೋ ದಿನಗಳಲ್ಲಿ ಶೀಘ್ರದಲ್ಲೇ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಮೇಜರ್ ಸರ್ಜರಿ ಆಗಲಿದೆ. ಅಂದ್ರೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಸ್ವಲ್ಪ ಬದಲಾವಣೆಗಳನ್ನ ಮಾಡಲಾಗುತ್ತೆ. ಅಕ್ಕಿಯನ್ನ ಕಾಳಸಂತೆಯಲ್ಲಿ ಮಾರಾಟ ತಡೆಗೆ ಮತ್ತೆ ಅಕ್ಕಿ ದುರ್ಬಳಕೆಗೆ ಮಹತ್ವದ ಒಂದು ಕ್ರಮವನ್ನ ತೆಗೆದುಕೊಳ್ಳಲಾಗುತ್ತೆ ಅಂತ ಹೇಳಲಾಗಿದೆ. ವಿದೇಶಕ್ಕೂ ಕೂಡ ಅಕ್ಕಿ ಎಕ್ಸ್ಪೋರ್ಟ್ ಆಗ್ತಾ ಇರುವಂತದ್ದು. ಈ ಒಂದು ಪಡಿತರ ಅಕ್ಕಿ ಏನಿದೆ ನೋಡಿ, ಬೇರೆ ದೇಶಕ್ಕೂ ಕೂಡ ಎಕ್ಸ್ಪೋರ್ಟ್ ಆಗ್ತಾ ಇದೆ. ಇನ್ನು ನಗರ ಪ್ರದೇಶದಲ್ಲಿ 1000 ಚದರಡಿಗಿಂತ ಸ್ವಂತ ಮನೆ ಇದ್ದವರ BPL card APL card ಆಗ್ತಾ ಇದೆ. 1,20,000 ರೂಪಾಯಿ ಆದಾಯ ಮೇಲಿದ್ದವರ BPL card APL card ಆಗ್ತಾ ಇದೆ. ಸ್ವಂತ ಕಾರು ಇಟ್ಕೊಂಡಿದ್ರೆ ಮನೆಗೋಸ್ಕರ ಅಂತವರ ಕಾರ್ಡು ಕೂಡ BPL to APL ಆಗ್ತಾ ಇದೆ. ತೆರಿಗೆ ಪಾವತಿ ಮಾಡ್ತಾ ಇದ್ದವರ ಕಾರ್ಡು ಕೂಡ BPL to APL card ಆಗ್ತಾ ಇದೆ ವೀಕ್ಷಕರೇ. ಬನ್ನಿ, ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವೈಮಾನಿಕ ಸಮೀಕ್ಷೆಯನ್ನ ಮಾಡಿರುವಂತದ್ದು. ಪ್ರವಾಹ ಪೀಡಿತ ರೈತರಿಗೆ ಮಾತ್ರ ಇಲ್ಲಿ 8,500 ರೂಪಾಯಿ ಹೆಚ್ಚುವರಿ ಬೆಳೆ ನಷ್ಟ ಪರಿಹಾರ ಹಣವನ್ನ ಘೋಷಣೆಯನ್ನ ಇಲ್ಲಿ ಮಾಡಿರುವಂತದ್ದು ವೀಕ್ಷಕರೇ. ಕೇಂದ್ರದ ನೆರವಿಗೆ ಕಾಯದೆ ಸಮೀಕ್ಷೆ ಮುಗಿದ ತಕ್ಷಣ ಪರಿಹಾರ ಬಿಡುಗಡೆ ಮಾಡಲಾಗುತ್ತೆ ಅಂತಾನು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರೈತರಿಗೆ ಇಲ್ಲಿ ಭರವಸೆಯನ್ನ ಕೊಟ್ಟಿರುವಂತದ್ದು ವೀಕ್ಷಕರೇ. ಉತ್ತರ ಕರ್ನಾಟಕದ ಭಾಗದಲ್ಲಿ ಈ ಬಾರಿ ಅತಿ ಹೆಚ್ಚು ಬೆಳೆ ಹಾನಿಯಾಗಿದೆ. ಹೌದು, ಪ್ರಾಥಮಿಕ ವರದಿಯಲ್ಲಿ ನೋಡೋದಾದ್ರೆ ನಮ್ಮ ಕರ್ನಾಟಕದಲ್ಲಿ ಅತಿವೃಷ್ಟಿಗೆ 10 ಲಕ್ಷ ಹೆಕ್ಟೇರ್ ಬೆಳೆ ಹಾನಿಯಾಗಿರುವಂತದ್ದು. ಉತ್ತರ ಕರ್ನಾಟಕದ 8 ಜಿಲ್ಲೆಗಳಲ್ಲೇ 9 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿರುವಂತದ್ದು ವೀಕ್ಷಕರೇ. ನಷ್ಟ ಅನುಭವಿಸಿದ ಬೆಳೆ ಹಾನಿಯಾದ ಎಲ್ಲ ರೈತರಿಗೂ ಪರಿಹಾರ ಪಾವತಿಸಲು ಸರ್ಕಾರ ಬದ್ಧವಾಗಿದೆ ಅಂತಾನು ಕೂಡ ಇಲ್ಲಿ ಹೇಳಿರುವಂತದ್ದು. ಹೆಲಿಕಾಪ್ಟರ್ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವೈಮಾನಿಕ ಸಮೀಕ್ಷೆಯನ್ನ ಇಲ್ಲಿ ಮಾಡಿರುವಂತದ್ದು. ಹೌದು ವೀಕ್ಷಕರೇ, ಈಗಾಗಲೇ ನಿಮ್ಗೆ ಗೊತ್ತಿರಬಹುದು, ಯಾದಗಿರಿ, ಬೀದರ್, ಕಲಬುರಗಿ ಭಾಗದಲ್ಲಿ ರೈತರಿಗೆ ತುಂಬಾನೇ ದೊಡ್ಡ ಸಮಸ್ಯೆ ಆಗಿರುವಂತದ್ದು ವೀಕ್ಷಕರೇ. ಈಗ ಯಾರಿಗೆ ಎಷ್ಟು ಪರಿಹಾರ ಅಂತ ನೀವು ಕೇಳೋದಾದ್ರೆ, ಇಲ್ಲಿ ಪ್ರತಿ ಹೆಕ್ಟೇರ್ ಜಮೀನು ಖುಷ್ಕಿ ಜಮೀನು ಇದ್ರೆ ಅಂತವರಿಗೆ NDRF ಕಡೆಯಿಂದ 8,500 ರೂಪಾಯಿ, ರಾಜ್ಯ ಸರ್ಕಾರದಿಂದ 8,500 ರೂಪಾಯಿ, ಒಟ್ಟು 17,000 ರೂಪಾಯಿ ಖುಷ್ಕಿ ಜಮೀನು ಇದ್ದ ರೈತರ ಬೆಳೆ ಹಾನಿಯಾದ ಪ್ರತಿ ಹೆಕ್ಟರ್ಗೆ ಹಣ ಸಿಗಲಿದೆ. ಇನ್ನು ನೀರಾವರಿ ಜಮೀನು ಇದ್ದ ರೈತರ ಬೆಳೆ ಹಾನಿ ಆಗಿದ್ರೆ ಪ್ರತಿ ಹೆಕ್ಟರ್ಗೆ 17,500 ರೂಪಾಯಿ NDRF ಕಡೆಯಿಂದ ಪ್ಲಸ್ 8,500 ರೂಪಾಯಿ ನಮ್ಮ ರಾಜ್ಯ ಸರ್ಕಾರದಿಂದ, ಟೋಟಲ್ ಆಗಿ 25,500 ರೂಪಾಯಿ ಒಟ್ಟು ಪ್ರತಿ ಹೆಕ್ಟೇರ್ ನೀರಾವರಿ ಜಮೀನಿಗೆ ಕೊಡಲಾಗ್ತಾ ಇದೆ ಬೆಳೆ ಹಾನಿ ಆಗಿದ್ದ ರೈತರಿಗೆ. ಇನ್ನು ಬಹುವಾರ್ಷಿಕ ಬೆಳೆ ಜಮೀನು ಇದ್ರೆ ಅಂತ ರೈತರಿಗೆ ಬೆಳೆ ಹಾನಿ ಆಗಿದ್ರೆ NDRF ಕಡೆಯಿಂದ 22,500 ರೂಪಾಯಿ ಪ್ಲಸ್ 8,500 ರೂಪಾಯಿ ರಾಜ್ಯ ಸರ್ಕಾರದಿಂದ, ಅಂದ್ರೆ 22,500 ರೂಪಾಯಿ NDRF ಕಡೆಯಿಂದ, 8,500 ರೂಪಾಯಿ ರಾಜ್ಯ ಸರ್ಕಾರದಿಂದ, ಒಟ್ಟು 31,000 ರೂಪಾಯಿ ಪ್ರತಿ ಹೆಕ್ಟೇರ್ಗೆ ಬಹುವಾರ್ಷಿಕ ಬೆಳೆ ಜಮೀನು ಇದ್ದ ಪ್ರತಿ ಹೆಕ್ಟೇರ್ಗೆ 31,000 ರೂಪಾಯಿ ಪರಿಹಾರ ಹಣವನ್ನ ಘೋಷಣೆ ಇಲ್ಲಿ ಮಾಡಿರುವಂತದ್ದು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಂಗಳವಾರ ಭೀಮಾ ತೀರದ 4 ಜಿಲ್ಲೆಗಳಲ್ಲಿ ಪ್ರವಾಹ ಪರಿಸ್ಥಿತಿಯನ್ನ ವೈಮಾನಿಕ ಸಮೀಕ್ಷೆ ನಡೆಸಿದ್ರು ಹೆಲಿಕಾಪ್ಟರ್ ಮೂಲಕ. ಇನ್ನು ರಾಜ್ಯಕ್ಕೆ ಪರಿಹಾರ ಒದಗಿಸುವಂತೆ ಕೇಂದ್ರ ಸರ್ಕಾರಕ್ಕೂ ಮನವಿ ಮಾಡಲಾಗುವುದು. ಸಮೀಕ್ಷೆ ಪೂರ್ಣಗೊಂಡ ನಂತರ ಹಾನಿ ಅಂದಾಜು ಲೆಕ್ಕ ಹಾಕಿ ಮನವಿ ಸಲ್ಲಿಸುವ ಬಗ್ಗೆ ನಿರ್ಧಾರ ಮಾಡಲಾಗುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳಿರುವಂತದ್ದು ವೀಕ್ಷಕರೇ. ಇನ್ನು ಸಿಲಿಂಡರ್ ದರದಲ್ಲಿ ಮತ್ತೆ ಏರಿಕೆ ಆಗಿರುವಂತದ್ದು, ಹಬ್ಬದ ದಿನದಂದು ಏರಿಕೆ ಆಗಿದೆ. ಆದರೆ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಮನೆಗೆ ಬಳಸುವ ಗ್ಯಾಸ್ ಸಿಲಿಂಡರ್ ದರದಲ್ಲಿ ಯಾವುದೇ ರೀತಿ ಏರಿಕೆನೂ ಇಲ್ಲ, ಇಳಿಕೆನೂ ಇಲ್ಲ, ಯಥಾಸ್ಥಿತಿ. ಹೋದ ತಿಂಗಳು ಏನಿತ್ತು ನೋಡಿ, ಸೆಪ್ಟೆಂಬರ್ ತಿಂಗಳಲ್ಲಿ ಇದ್ದ ರೇಟೇ ಈ ತಿಂಗಳು ಕೂಡ ಕಂಟಿನ್ಯೂ ಆಗಿದೆ. ಅಂದರೆ 855 ರೂಪಾಯಿ ಮನೆಗೆ ಬಳಸುವ ಗ್ಯಾಸ್ ಸಿಲಿಂಡರ್ ದರ, ಗೃಹ ಬಳಕೆ LPG cylinder ದರ. ಆದ್ರೆ ಇಲ್ಲಿ ಅಂಗಡಿಗಳಲ್ಲಿ, ಹೋಟೆಲ್, ರೆಸ್ಟೋರೆಂಟ್ಗಳಲ್ಲಿ ಬಳಸುವ 19 ಕೆಜಿಯ ವಾಣಿಜ್ಯ ಸಿಲಿಂಡರ್ ಅಂದ್ರೆ ಕಮರ್ಷಿಯಲ್ ಗ್ಯಾಸ್ ಸಿಲಿಂಡರ್ 19 ಕೆಜಿ ಇದನ್ನ 16 ರೂಪಾಯಿಯಲ್ಲಿ ಬೆಲೆಯಲ್ಲಿ ಏರಿಕೆ ಆಗಿರುವಂತದ್ದು ವೀಕ್ಷಕರೇ. ಹೌದು, ಇಲ್ಲಿ ಅಕ್ಟೋಬರ್ 1ರಿಂದ ಜಾರಿಗೆ ಬರುವಂತೆ LPG ಬೆಲೆಯನ್ನು ಏರಿಕೆ ಮಾಡಲಾಗಿದ್ದು, 19 ಕೆಜಿ ಗ್ಯಾಸ್ ಸಿಲಿಂಡರ್ ದರದಲ್ಲಿ 16 ರೂಪಾಯಿಯಷ್ಟು ಇಲ್ಲಿ ಏರಿಕೆಯನ್ನ ಮಾಡಲಾಗಿದೆ. ಈ ಮೂಲಕ ನಮ್ಮ ಒಂದು ಕರ್ನಾಟಕದಲ್ಲಿ ಹೇಳೋದಾದ್ರೆ ಬೆಂಗಳೂರಿನಲ್ಲಿ 1669 ರೂಪಾಯಿ ಆಗಿರುವಂತದ್ದು. ಇನ್ನು ಅಕ್ಟೋಬರ್ 1ರಿಂದಲೇ ಎಲ್ಲ ಆನ್ಲೈನ್ ಗೇಮಿಂಗ್ ಗಳನ್ನ ಬ್ಯಾನ್ ಮಾಡಲಾಗ್ತಾ ಇದೆ. ಅಂದ್ರೆ ಇಲ್ಲಿ ಹಣ ಹಾಕಿ ಆಡುವ, ಅಂದ್ರೆ ನಿಜವಾದ ಹಣವನ್ನ ಡೆಪಾಸಿಟ್ ಮಾಡಿ ಆಡುವ ಎಲ್ಲ ಒಂದು ಆನ್ಲೈನ್ ಗೇಮ್ಗಳನ್ನ ನಿಷೇಧವನ್ನ ಮಾಡಲಾಗ್ತಾ ಇದ್ದು, ಇಂಥ ಒಂದು ಅಪ್ಲಿಕೇಶನ್ಗಳನ್ನ ಯಾರಾದರೂ ಪ್ರಚೋದನೆ ಮಾಡಿದರೆ, ಜಾಹೀರಾತು ಪ್ರಚೋದನೆ ಮಾಡಿದರೆ ಅಥವಾ ಜಾಹೀರಾತದಲ್ಲಿ ಪ್ರಚಾರ ಮಾಡಿದರೆ ಅಂಥವರ ವಿರುದ್ಧ ಸ್ಟ್ರಿಕ್ಟ್ ಆಕ್ಷನ್ ಅನ್ನು ತೆಗೆದುಕೊಳ್ಳಲಾಗುತ್ತೆ. ಅವರಿಗೆ ಜೈಲು ಶಿಕ್ಷೆ ಜೊತೆಗೆ ಲಕ್ಷಾಂತರ ರೂಪಾಯಿ ದಂಡವನ್ನು ಕೂಡ ಹಾಕಲು ಇಲ್ಲಿ ಕೇಂದ್ರ ಸರ್ಕಾರ ಇಲ್ಲಿ ನಿಯಮವನ್ನ ಮಾಡಿರುವಂತದ್ದು ವೀಕ್ಷಕರೇ. ಇದೆಲ್ಲ ನಿಮ್ಗೆ ಗೊತ್ತಿರಬಹುದು. ಇದು ಅಕ್ಟೋಬರ್ ತಿಂಗಳಿಂದಲೇ ಇಲ್ಲಿ ಜಾರಿಗೆ ಇಲ್ಲಿ ಬರ್ತಾ ಇರುವಂತದ್ದು. ನಿಜ ಹಣ ಬಳಸಿ ಆಡುವ ಆನ್ಲೈನ್ ಗೇಮಿಂಗ್ ಕಡಿವಾಣ ಹಾಕಲು ರಚಿಸಲಾಗಿರುವ ಆನ್ಲೈನ್ ಗೇಮಿಂಗ್ ಕಾಯ್ದೆ ಪ್ರಚಾರ ಮತ್ತು ನಿಯಂತ್ರಣ ಕಾಯ್ದೆ ಜಾರಿಗೆ ಬರಲಿದೆ. ಇದರ ಅಡಿ ನೈಜ ಹಣವನ್ನ ಒಳಗೊಂಡ ಆಟಗಳನ್ನ ನಿಷೇಧ ಮಾಡಲಾಗುತ್ತೆ ವೀಕ್ಷಕರೇ. ಇನ್ನೊಂದು ಕಡೆಗೆ ರೈಲ್ವೆ ಟಿಕೆಟ್ ಬುಕ್ಕಿಂಗ್ ನಲ್ಲಿ ಆಧಾರ್ ವೆರಿಫೈಡ್ ಇದ್ದ IRCTC ಅಕೌಂಟ್ಗಳಿಗೆ ಮೊದಲ ಒಂದು ಆದ್ಯತೆಯನ್ನ ಕೊಡಲಾಗುತ್ತೆ. ಅಂದರೆ ಇಲ್ಲಿ ಏಜೆಂಟ್ಗಳಿಗೆ, ಟಿಕೆಟ್ ಬುಕ್ ಮಾಡೋ ಏಜೆಂಟ್ಗಳಿಗೆ ಮತ್ತೊಮ್ಮೆ IRCTC shock ಕೊಟ್ಟಿರುವಂತದ್ದು. ಇಲ್ಲಿ ಪಬ್ಲಿಕ್ ಜನರಿಗೆ ಸಹಾಯವಾಗಲಿ ಅಂತ ಕೇಂದ್ರ ಸರ್ಕಾರದಿಂದ, ರೈಲ್ವೆ ಇಲಾಖೆಯಿಂದ ಈ ಒಂದು ಮಹತ್ವದ ಕ್ರಮ ತೆಗೆದುಕೊಳ್ಳಲಾಗಿದೆ. ಅಂದ್ರೆ ಅರ್ಜೆಂಟ್ ಆಗಿ ಬೇರೆ ಊರಿಗೆ ಹೋಗಲು ಬೇಕಾದಾಗ ಒಂದು ದಿನ ಮುಂಚೆ ತಾತ್ಕಾಲ ಟಿಕೆಟ್ ನಾವೇನು ಬುಕ್ಕಿಂಗ್ ಮಾಡ್ತೀವಲ್ಲ, IRCTC app ಅಥವಾ ಮೂಲಕ ಟಿಕೆಟ್ ಬುಕ್ಕಿಂಗ್ ಮಾಡುವ ಮೊದಲ 15 ನಿಮಿಷ ಆಧಾರ್ ದೃಢೀಕರಣ ಮಾಡಿಸಿಕೊಂಡವರಿಗೆ ಮೀಸಲಿಡಲಾಗುತ್ತೆ. ಟಿಕೆಟ್ ಕಾಯ್ದಿರಿಸುವ ವ್ಯವಸ್ಥೆ ದುರುಪಯೋಗ ತಡೆಯಲು ಕ್ರಮ ಕೈಗೊಳ್ಳಲಾಗಿದೆ. ಈ ವೇಳೆ ಏಜೆಂಟ್ಗಳು ಬುಕಿಂಗ್ ಮಾಡಲು ಸಾಧ್ಯವಿರೋದಿಲ್ಲ. ಇದು ಕೇವಲ ಆಧಾರ್ ವೆರಿಫೈಡ್ ಇರುವ ಅಕೌಂಟ್ಗಳಿಗೆ ಮಾತ್ರ ಅಪ್ಲೈ ಆಗುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಮತ್ತೆ ಫೋನ್ ಪೇ, ಗೂಗಲ್ ಪೇ ಯೂಸ್ ಮಾಡೋರ್ಗೂ ಕೂಡ important update. Collect request, pull transactions features ಇವೆಲ್ಲವನ್ನು ಕೂಡ ತೆಗೆದು ಹಾಕಲಾಗ್ತಾ ಇದೆ. ಫೋನ್ ಪೇ, ಗೂಗಲ್ ಪೇ, ಪೇಟಿಎಂ ಬಳಕೆ ಮಾಡೋರಿಗೆ ಒಂದು ಹೊಸ ಒಂದು ಅಪ್ಡೇಟ್ ಅಂತಾನೆ ಹೇಳ್ಬೋದು. ಎದಕ್ಕಂದ್ರೆ ಈ ಒಂದು ಫ್ಯೂಚರ್ನ ಯೂಸ್ ಮಾಡಿ ತುಂಬಾ ಜನರು ಹಣವನ್ನ ಕಳೆದುಕೊಳ್ತಾ ಇದ್ರು. ಯಾರೋ ಒಬ್ರು ಹಣವನ್ನ ರಿಕ್ವೆಸ್ಟ್ ಮಾಡ್ತಿದ್ರು, ತಪ್ಪಾಗಿ ಯಾರಾದ್ರೂ ಕ್ಲಿಕ್ ಮಾಡಿದ್ರೆ ಹಣ ಕಟ್ ಆಗ್ಬಿಡ್ತಾ ಇತ್ತು ಅಕೌಂಟಿಂದ. ಅಂದ್ರೆ ಇಲ್ಲಿ ರಿಕ್ವೆಸ್ಟ್ ಅಮೌಂಟ್ ಆಪ್ಷನ್, ಒಂದು ಕಲೆಕ್ಟ್ ಆಪ್ಷನ್ ಇತ್ತಲ್ಲ, ಅದನ್ನ UPI ಇಂದ ತೆಗೆದು ಹಾಕಲಾಗ್ತಾ ಇದೆ. ಅಂದರೆ ಇಲ್ಲಿ ಕಲೆಕ್ಟ್ ರಿಕ್ವೆಸ್ಟ್ ಅಥವಾ ಫೋನ್ ಪೇ ಪೇಮೆಂಟ್ ರಿಕ್ವೆಸ್ಟ್ ಅನ್ನ ತೆಗೆದು ಹಾಕಲಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಇವತ್ತಿಗೆ ಇಷ್ಟ ಆಗಿತ್ತು ವಿಡಿಯೋ. ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ.